ಇವತ್ತಿನ ದಿನ ನಾವು ಅಸ್ತಮಾ ಕಾಯಿಲೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈ ಆಯುರ್ವೇದ ಅಡುಗೆ ಅಂದ ತಕ್ಷಣ ನೀವು ಯಾವುದೋ ಕಹಿ ಆಗಿರ್ತಕ್ಕಂಥದ್ದು ಅಥವಾ ಕಷಾಯದಿಂದ ನಾವು ಮಾಡ್ತೀವಿ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಕಾಯಿಲೆಯ ವಿವರಣೆ ಜೊತೆಗೆ ಯಾವ ಕಾಯಿಲೆಗೆ ಯಾವ ತರಹದ ಆಹಾರನ ನೀವು ತಗೊಳ್ಬೇಕು ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ. ಸೊ ಇವತ್ತು ನಾವು ತಿಳಿಸ್ಕೊಡ್ತಾ ಇರ್ತಕ್ಕಂತಹ ಕಾಯಿಲೆಯ ಮಾಹಿತಿ ಯಾವುದು ಅಂತಂದ್ರೆ ಅಸ್ತಮಾ ಅನ್ನುವಂತಹ ಕಾಯಿಲೆ. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥವರಲ್ಲೂ ಸಫರ್ ಆಗ್ತಾ ಇದ್ದಾರೆ ಬಹಳಷ್ಟು ಮಂದಿ. ಒಂದು ವೇಳೆ ಅಸ್ತಮಾ ಬಂತು ಅಂತಂದ್ರೆ ಅದು ಕಡಿಮೆ ಆಗೋದೇ ಇಲ್ಲ, ದಿನಾ ಮೆಡಿಸಿನ್ ತಗೊಳ್ಬೇಕಾಗತ್ತೆ. ಅಥವಾ ಒಂದು ಚೂರು ಊಟ ತಿಂಡಿ ಹೆಚ್ಚು ಕಡಿಮೆ ಆದರೂ ಆಯಿತು, ಅಥವಾ ಒಂದು ಸ್ವಲ್ಪ ಧೂಳು ಅಥವಾ ಚಳಿಗೆ ಎಕ್ಸ್ಪೋಸ್ ಆದರೂ ಆಯಿತು, ಅಸ್ತಮಾ ಅಟ್ಯಾಕ್ ಆಗಿಬಿಡುತ್ತೆ. ಸೊ 4 ಮೆಟ್ಲು ಹತ್ತೋದಿಲ್ಲ, ಹಾಗೆ ಉಸಿರು ಇಟ್ಕೊಳ್ಳುತ್ತೆ, ವೀಸಿಂಗ್ ಸೌಂಡ್ ಬರ್ತಾ ಹೋಗುತ್ತೆ. ಈ ಥರದ ಸಿಂಪ್ಟಮ್ನಿಂದ ಬಹಳಷ್ಟು ಮಂದಿ ಸಫರ್ ಆಗ್ತಾ ಇದ್ದಾರೆ. ನಮ್ಮಲ್ಲಂತೂ ಕ್ಲಿನಿಕಲ್ಲಿ ಬರ್ತಕ್ಕಂಥ ಬಹಳಷ್ಟು ಮಂದಿ ಏನು ಅಂತಂದರೆ ಚಿಕ್ಕ ಮಕ್ಕಳು, 2 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು, 4 ವರ್ಷ ಇರ್ಬೋದು. ಈ ಥರದ ಮಕ್ಕಳುಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಫಸ್ಟ್ ನೆಗಡಿ ಕೆಮ್ಮು ಅಂತ ಬರುತ್ತೆ. ಸೊ ಸಿಂಪ್ಟಮ್ಯಾಟಿಕಲಿ ಮೆಡಿಸಿನ್ನ ತಗೊಳ್ತೀರಿ, ಆಹಾರ ಪದ್ಧತಿನ ಚೇಂಜ್ ಮಾಡೋದಕ್ಕೆ ಹೋಗೋದಿಲ್ಲ. ನಂತರ ಏನಾಗುತ್ತೆ ಅಂತಂದರೆ ದಿನ ಕಳೆದ ಹಾಗೆ ದಿನ ಅಸ್ತಮಾ ಅಥವಾ ವೀಸಿಂಗ್ ಉಸಿರಾಟದ ಸಮಸ್ಯೆಯಿಂದ ಅವಳು ಬಳಲ್ತಾ ಹೋಗ್ತಾರೆ. ಸೊ ಎಷ್ಟು ಭಯ ಆಗುತ್ತೆ ಅಂತಂದರೆ ಪೇರೆಂಟ್ಸ್ ಹೇಳೋದೇ ಹಾಗೆ, ಮೇಡಮ್ ಎಲ್ಲಿ ಯಾರ ಮನೆ ನೆಂಟರ ಮನೆ ಕಳ್ಸೋದಕ್ಕೂ ನಮಗೆ ಭಯ ಆಗುತ್ತೆ, ಯಾವಾಗ ಅವನಿಗೆ ಅಸ್ತಮಾ ಅಟ್ಯಾಕ್ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಈ ಥರದ ಒಂದು ದಿನನಿತ್ಯ ಭಯದಿಂದ ಬದುಕುವಂತಹ ಕಾಯಿಲೆನೇ ಈ ಅಸ್ತಮಾ ಕಾಯಿಲೆ ಅಂತ ಹೇಳ್ತೀವಿ. ಈ ಅಸ್ತಮಾ ಕಾಯಿಲೆಗೆ ಆಯುರ್ವೇದದಲ್ಲಿ ಶ್ವಾಸ ಅಂತ ಹೇಳ್ತೀವಿ. ಸೊ ಈ ಶ್ವಾಸ ಅನ್ನೋದು ಯಾಕೆ ಬರುತ್ತೆ? ಬಹಳಷ್ಟು ಮಂದಿ ಹೇಳೋದಿಷ್ಟೇನೆ, ಏನು ಅಂತಂದ್ರೆ ಈ ಅಸ್ತಮಾ ಅಥವಾ ಶ್ವಾಸ ಕಾಯಿಲೆ ಬಂದ ತಕ್ಷಣ ಕಫ ಕಟ್ಟಿದೆ, ಕಫ ಕಟ್ಟಿದೆ ಅಂತ ಹೇಳ್ತೀವಿ. ಸೊ ಕಫ ಕಟ್ಟಿರುತ್ತೆ, ಅದ್ರ ಜೊತೆ ವಾತದ ಅಂಶ ಸಮೇತ ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಸೊ ಈ ಕಫ ಮತ್ತೆ ವಾತ ಸೇರಿ ಆಗುವಂತಹ ಕಾಯಿಲೆನೇ ಈ ಅಸ್ತಮಾ ಕಾಯಿಲೆ.
ಬೆಳೆಯೋ ಪೈರು ಮೊಳಕೆನಲ್ಲಿ ಅಂತ ಹೇಳ್ತಾರೆ. ಇದನ್ನ ಬರೇ ಅಂದ್ರೆ ಮಕ್ಕಳ ಬುದ್ಧಿವಂತಿಕೆಗೋಸ್ಕರ ಮಾತ್ರ ಮಾಡಿರುವಂತ ಗಾದೆ ಖಂಡಿತ ಅಲ್ಲ, ಇದು ಆಹಾರದಲ್ಲಿ ಕೂಡ ಹೋಗುತ್ತೆ. ಮಕ್ಕಳಲ್ವಾ ಚಾಕ್ಲೇಟ್ ತಿನ್ಲಿ ಪರವಾಗಿಲ್ಲ, ನಾವಂತೂ ತಿನ್ನಕ್ಕಾಗಲ್ಲ. ಮಕ್ಕಳಲ್ವಾ ಚೆನ್ನಾಗಿ ತಿನ್ಲಿ ಪರವಾಗಿಲ್ಲ, ನಮಗಂತೂ ಜೀರ್ಣ ಆಗಲ್ಲ. ಖಂಡಿತ ಇಲ್ಲ. ಮಕ್ಕಳು ಕೂಡ ಏನು ಕೊಡಬೇಕು ಕೊಡಬಾರ್ದು ತಿಳ್ಕೊಂಡು ಕೊಡಿ. ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ತಿಳಿಸ್ಕೊಟ್ಟ ಹಾಗೇನೆ ಮಕ್ಕಳಲ್ಲಿ ಈಗ ಇದು ಸಾಕಷ್ಟು ಸುಮ್ಮನೆ ಸಾಮಾನ್ಯವಾಗಿ ಕಾಣಿಸ್ಕೋತಾ ಇದೆ. ಸೊ ಬೆಳೆಯೋ ಪೈರು ಮೊಳಕೆನಲ್ಲಿ ಅಂದ್ರೆ ಮಕ್ಕಳಲ್ಲೇ ನಾವು ಅವ್ರಿಗೆ ಆರೋಗ್ಯ ಆಹಾರ ತಿಳಿಸ್ಕೊಡ್ತಾ ಹೋಗ್ಬೇಕು. ಇಲ್ಲ ಅಂದ್ರೆ ಈ ರೀತಿ ಕಾಯಿಲೆಗಳು, ಅಸ್ತಮಾ ಒಂದೇ ಅಲ್ಲ, ಇನ್ನ ಸಾಕಷ್ಟು ಮತ್ತಷ್ಟು ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಸ್ತಮಾ ಅನ್ನೋ ಅಂಥದ್ದು ಗೂಗಲ್ ಮಾಡಲಿ ಅಥವಾ ಸಾಕಷ್ಟು ಡಾಕ್ಟರ್ಸ್ ಎಲ್ಲ ಹೇಳೋವಂಥದ್ದು ವಾಸಿ ಆಗ್ದಲೇ ಇರೋವಂಥ ಕಾಯಿಲೆ ಅಂತ.
ವಾಸಿ ಆಗ್ದಲೇ ಇರುವಂಥ ಕಾಯಿಲೆನ ನಾವು ಸರಿ ಮಾಡ್ಬೇಕು ಅಂದ್ರೆ ಔಷಧಿ ಜೊತೆಗೆ ಆಹಾರ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ನೀವು ಔಷಧಿನ ತಗೊಂಡು ಬೇರೆ ಎಲ್ಲ ತಿಂತಾ ಹೋಗ್ತೀನಿ ಅಂದ್ರೆ ಖಂಡಿತ ಅದನ್ನ ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಆಯುರ್ವೇದದಲ್ಲಿ ಅಸ್ತಮಗೆ ಒಂದು ಮುಖ್ಯವಾದ ಕಾರಣ ಹೇಳ್ತಾರೆ. ಅದೇನು ಅಂತಂದ್ರೆ ಪೀಣ್ಯಾಕ ಅಂತ ಹೇಳ್ತಾರೆ. ಅಂತಂದ್ರೆ ಈ ಎಣ್ಣೆ ಜಿಡ್ಡಿರ್ತಕ್ಕಂಥ ಕಾಳುಗಳ ಪೇಸ್ಟನ್ನ ಜಾಸ್ತಿ ತಿನ್ನೋದ್ರಿಂದ ಈ ಅಸ್ತಮ ಅನ್ನುವಂಥ ಕಾಯಿಲೆ ಬರೋದಕ್ಕೆ ಒಂದು ರೀಸನ್ ಅಂತಾನೂ ಹೇಳ್ತಾರೆ. ಸೊ ಈ ಎಣ್ಣೆ ಜಿಡ್ಡಿರ್ತಕ್ಕಂಥ ಕಾಳುಗಳಲ್ಲಿ ಮುಖ್ಯವಾದದ್ದು ಈ ಕಡಲೆ ಬೀಜ ಅಂತಾನೆ ಹೇಳ್ತೀವಿ. ಈ ಪೀನಟ್ ಬಟರ್ ಅನ್ನುವಂಥ ಚಪಾತಿಗೆ ಹಾಕಿ ಸುತ್ಕೊಡ್ತಾರೆ, ಬ್ರೆಡ್ಡಿಗೆ ಹಾಕಿ ಸುತ್ಕೊಡ್ತಾರೆ. ಇನ್ನು ಎಷ್ಟೋ ಜನ ಮಕ್ಕಳಲ್ಲಿ ನಾವು ನೋಡ್ತೇವೆ ಏನು ಅಂತಂದ್ರೆ ಮಧ್ಯಾಹ್ನ ಸ್ನ್ಯಾಕ್, ಈಗ ಸ್ಕೂಲಿಗೆ ತಗೊಂಡು ಹೋಗ್ಬೇಕಾದ್ರೆ ಸ್ನ್ಯಾಕ್ ಏನಿರುತ್ತೆ, ಸಿಂಪಲ್ ಆಗಿ ಜನ ಬಹಳಷ್ಟು ಮಂದಿ ಯೂಸ್ ಮಾಡೋದೇ ಸ್ಯಾಂಡ್ವಿಚ್, ಬ್ರೆಡ್ಡನ್ನು ಕಳಿಸ್ಕೊಡ್ತಾ ಇರ್ತಾರೆ. ಒಂದು ಮೈದಾ ಜೀರ್ಣ ಆಗೋದಿಲ್ಲ, ಅದ್ರ ಜೊತೆ ನೀವು ಈ ಪೀನಟ್ ಬಟರ್ ಏನಿದೆ ಅದನ್ನ ನೀವು ಸ್ಪ್ರೆಡ್ ಮಾಡಿ ದಿನ ಕಳಿಸ್ತಾ ಹೋದ್ರೆ ಅದು ಸಮೇತ ಜೀರ್ಣ ಆಗೋದಿಲ್ಲ. ಹಾಗೆ ಈ ಅಸ್ತಮಾ ಅಥವಾ ವೀಸಿಂಗ್ ಸಿಂಪ್ಟಮ್ಸ್ ಏನಿದೆ ಅದು ಜಾಸ್ತಿ ಆಗೋದಕ್ಕೆ ಇದು ಒಂದು ಮುಖ್ಯ ಕಾರಣ ಆಗುತ್ತೆ. ಹಾಗಾಗಿ ಆ ಥರದ್ದು ರೆಡಿ ಟು ಈಟ್ಗಳನ್ನು ನೀವು ಯೂಸ್ ಮಾಡೋದ್ಕಿಂತ ಸಿಂಪಲ್ ಆಗಿ ಅಸ್ತಮಾ ಸಿಂಪ್ಟಮ್ಸ್ ಇದ್ರೆ ಕಡಿಮೆ ಆಗುವಂಥದ್ದು, ಹಾಗೆ ಅಪ್ಪಿತಪ್ಪಿನೂ ಕಫ ಆಗಲಿ ಅಥವಾ ಅಸ್ತಮಾ ಆಗಲಿ ಜಾಸ್ತಿ ಮಾಡದೇ ಇರ್ತಕ್ಕಂಥ ಒಂದು ರೆಸಿಪಿ ಅಂತಂದರೆ ಈ ದೊಡ್ಡಪತ್ರೆ ರೆಸಿಪಿ. ಸೊ ಈ ದೊಡ್ಡಪತ್ರೆ ಚಟ್ನಿನ ಹೇಗೆ ಮಾಡೋದು ಅನ್ನೋದನ್ನ ನೀವೇ ನೋಡಿ. ಈಗ ದೊಡ್ಡಪತ್ರೆ ಚಟ್ನಿಗೆ ಬೇಕಾಗಿರುವ ಸಾಮಗ್ರಿಗಳು: ದೊಡ್ಡಪತ್ರೆ ಎಲೆಗಳು, ಕೊಬ್ಬರಿ ತುರಿ, ಹುಣಸೆ ಹುಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸೈಂಧವ ಉಪ್ಪು, ಕಾಳುಮೆಣಸು. ಇವತ್ತಿನ ದೊಡ್ಡಪತ್ರೆ ಚಟ್ನಿಗೆ ಒಂದು 4 ದೊಡ್ಡಪತ್ರೆ ಎಲೆಗಳನ್ನು ನಾನು ತಗೊಂಡಿದ್ದೀನಿ. ಈ ದೊಡ್ಡಪತ್ರೆ ಬೆಳೆಸೋ ಸಮೇತ ತುಂಬ ಈಸಿ. ನೀವು ಪಾಟ್ನಲ್ಲಿ ಒಂದು ಕಡ್ಡಿ ನೆಟ್ಟರೆ ಆರಾಮಾಗಿ ಇದು ಪೊದೆ ಥರ ಬೆಳೀತಾ ಹೋಗುತ್ತೆ. ದಿನ ಒಂದು ಚೂರು ನೀರು ಹಾಕಿದ್ರೆ ಆಯಿತು. ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಸೊ ಚಟ್ನಿ ವೆರೈಟಿನಲ್ಲಿ ಇದು ಕೂಡ ವಾರದಲ್ಲಿ ಒಂದು 2-3 ಸಲ ನೀವು ಮಕ್ಳಿಗೆ ಮಾಡಿಕೊಟ್ರೆ ಕಫ ಸಮೇತ ಕಡಿಮೆ ಆಗುತ್ತೆ, ವೀಸಿಂಗ್ ಸಮಸ್ಯೆ ಸಮೇತ ಪರಿಹಾರ ಆಗ್ತಾ ಹೋಗುತ್ತೆ. ಸೊ ಒಂದು 4 ಎಲೆನ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ತುರಿದಂಥ ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ಹುಳಿನ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4 ಕಾಳಷ್ಟು ಕಾಳುಮೆಣಸು, ಒಂದು 1/4 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ದೊಡ್ಡಪತ್ರೆ ಚಟ್ನಿ ರೆಡಿಯಾಗಿದೆ. ಈ ದೊಡ್ಡಪತ್ರೆ ಚಟ್ನಿನ ನಾನು ಆವಾಗಲೇ ಹೇಳ್ದಾಗೆ ನೀವು ದಿನ ಕೂಡ ಯೂಸ್ ಮಾಡ್ಬೋದು. ಸೊ ದೋಸೆಗಾಗಲಿ ಚಪಾತಿಗಾಗಲಿ ಆ ಥರ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಈ ದೊಡ್ಡಪತ್ರೆ ಅನ್ನೋದು ಬರೀ ಅಸ್ತಮಾ ವೀಸಿಂಗಲ್ಲ, ಒಂದು ವೇಳೆ ಮಕ್ಕಳೇನಾದರೂ ಜಂಕ್ ತಿಂದು ಸಡನ್ನಾಗಿ ಅಲರ್ಜಿ ಶುರುವಾಯಿತು, ಮೈ ನೆವೆ ಬರ್ತಿದೆ ಅಂತ ಅನಿಸಿದ್ರೆ ಒಂದು ದೊಡ್ಡಪತ್ರೆ ಎಲೆಗೆ ಒಂದು ಚಿಟಿಕೆ ಉಪ್ಪು ಹಾಕಿ ಅದನ್ನು ತಿನ್ನೋದಕ್ಕೆ ಕೊಟ್ಟರು ಆಯಿತು, ಆ ಅಲರ್ಜಿ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅದಲ್ಲದೆ ಇನ್ನು ಶೀತ, ನೆಗಡಿ, ಕೆಮ್ಮು, ಜ್ವರ, ಇನ್ನು ಚಿಕ್ಕ ಮಕ್ಕಳಲ್ಲಿ ನಮ್ಮ ಅಜ್ಜಿ ತೋರಿಸ್ಕೊಟ್ಟಿದ್ದು ನನಗೆ, ಒಂದು ವೇಳೆ ಕಫ ತುಂಬ ಕಟ್ಟಿತ್ತು ಎದೆನಲ್ಲಿ ಅಂತಂದರೆ ಇದನ್ನೊಂದು ಸ್ವಲ್ಪ ಬಿಸಿ ಮಾಡೋರು, ಬಿಸಿ ಮಾಡಿ ಎದೆಗಿಡ್ತಾ ಇದ್ರು ಹೊರಗಡೆ, ಅಂದರೆ ಹುಟ್ಟಿದ ಮಗುಗೆ. ಸೊ ಕಫ ತಕ್ಷಣ ಕರ್ಗೋಗ್ತಿತ್ತು, ಕೆಮ್ಮಿರಲಿ ಅಥವಾ ಏನಾದರೂ ಅದೇ ಸೌಂಡ್ ಬರ್ತಾ ಇರುತ್ತಲ್ಲ ಗೊರಗೊರ ಅಂತ, ಆ ಸೌಂಡ್ ಸಮೇತ ಅಲ್ಲಿ ನಿಂತು ಹೋಗ್ತಾ ಇತ್ತು. ಅಷ್ಟು ಅದ್ಭುತವಾದಂತಹ ಒಂದು ಆಯುರ್ವೇದದಲ್ಲಿ ಕಾಮನ್ ಆಗಿ ಯೂಸ್ ಮಾಡುವಂತಹ ಹರ್ಬ್ ಅಂತಾನೆ ಹೇಳ್ಬೋದು ಈ ದೊಡ್ಡಪತ್ರೆ. ಸೊ ಈ ದೊಡ್ಡಪತ್ರೆ ಚಟ್ನಿ ಇವಾಗ ರೆಡಿಯಾಗಿದೆ.